Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲನೆಯದು ನಮಗೆ ಸಂಕಷ್ಟಹರ ಚತುರ್ಥಿ ಬಂದಿದೆ ಈ ವರ್ಷದಲ್ಲಿ. ಅದು ಪುಷ್ಯಮಾಸ ಶುಕ್ರವಾರ ಕೂಡಿ ಬಂದಿರೋದು ತುಂಬ ಅದ್ಭುತವಾಗಿರುತ್ತೆ. ಯಾರೆಲ್ಲ ಸಂಕಷ್ಟಹರ ಚತುರ್ಥಿಯನ್ನು ಅದರ ಬಗ್ಗೆ ತಿಳ್ಕೊಂಡು ಮೊದಲನೆಯದಾಗಿ ನಾವು ಹೊಸದಾಗಿ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳುವಂಥವರು ಆ ದಿನಗಳಲ್ಲಿ ಕೆಲವೊಂದು ನಿಯಮಗಳನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವಿಘ್ನ ನಿವಾರಕ ಅಂತ ಹೇಳ್ತೀವಿ ತಂದೆಯನ್ನು. ಎಲ್ಲ ದೇವಾನುದೇವತೆಗಳಿಗೂ ಮೊದಲು ಪೂಜೆಯನ್ನು ಮಾಡುವಂಥದ್ದು ತಂದೆಗೆ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಂದೊಂದು ಕಷ್ಟ ಅನ್ನೋದು ಅಥವಾ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿ ನಡೀತಾ ಇದೆ ಅನ್ನುವಾಗಲೂ ಕೂಡ ಈ ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದಕ್ಕೆ ಎಲ್ಲೂ ಈ ವಿಘ್ನಗಳು ಬರದೇ ಇರುವ ರೀತಿ ನಾವು ಬಯಸ್ತಾ ಇರ್ತೀವಿ. ಅದಕ್ಕೋಸ್ಕರ ಮೊದಲನೇ ಪೂಜೆಯನ್ನು ಗಣಪತಿಗೆ ಅರ್ಪಿಸುವಂಥದ್ದು. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗಣಪತಿಯನ್ನು ನಾವು ಇಟ್ಕೊಂಡೇ ಇರ್ತೀವಿ ಸ್ನೇಹಿತರೆ. ನೀವು ಏನೇ ಒಂದು ಮಾಡಿದ್ರೂ ಕೂಡ ಮೊದಲನೆಯದು ಮಾಡುವಂಥದ್ದಾದರೆ, ಅಂದರೆ ಸಂಕಷ್ಟಹರ ಚತುರ್ಥಿ ಈಗ ನಾವು ಹೊಸದಾಗಿ ಮಾಡ್ತಾ ಇದ್ದೀವಕ್ಕ, ಯಾವ ಥರ ಇರಬೇಕು, ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನೋಡಿ ಎಲ್ಲ ರೀತಿಯಲ್ಲೂ ಕಠಿಣ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಅದು ನಮಗೆ ಅಡೆತಡೆ ಇಲ್ಲದೆ ಎಲ್ಲ ರೀತಿಯಲ್ಲೂ ಕೂಡ ಸಂತೋಷವನ್ನು ಕೊಡುವಂಥ ಒಂದು ಪೂಜೆಯನ್ನು ನಾವು ಬಯಸೋದಾದರೆ ಅದು ಗಣಪತಿಯ ಪೂಜೆಯನ್ನು ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ವಿದ್ಯೆ ಬುದ್ಧಿಗೋಸ್ಕರ ನಮ್ಮ ಜೀವನದಲ್ಲಿ ನಮಗೆ ನಮ್ಮ ಏಳಿಗೆಗಾಗಿ ನಮಗೆ ಏನೆಲ್ಲ ಬೇಕು ನೋಡಿ, ಅದನ್ನೆಲ್ಲ ಪ್ರಸಾದದ ರೂಪದಲ್ಲಿ ಕೊಡುವಂಥ ಏಕೈಕ ದೇವ ಅಂದರೆ ಗಣಪತಿ ಸ್ವಾಮಿ. ಅದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಸಿದ್ಧಿ ಬುದ್ಧಿ ಶುಭ ಲಾಭ ಅನ್ನೋದು ಪ್ರತಿ ಮನುಷ್ಯನಿಗೂ ಬೇಕು ಅಂತ ಬಯಸುವಂಥದ್ದು. ಈ ದಿನಗಳಲ್ಲಿ ಉಪವಾಸ ಇರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ನೀವು ಉಪವಾಸ ಇದ್ದು ಆ ತಂದೆಗೆ ಪೂಜೆ ಮಾಡಿ ಕಂಪ್ಲೀಟಾಗಿ ಚಂದ್ರೋದಯ ಸಮಯ ಮುಗಿಸ್ಕೊಂಡು ಅದಾದ ಮೇಲೆ ನೀವು ರಾತ್ರಿ ಊಟ ಮಾಡಬಹುದು. ಎಲ್ಲರೂ ಮಾಡೋದಕ್ಕಾಗೋದಿಲ್ಲ ಉಪವಾಸ, ಆದರೆ ನಿಮ್ಗಾಗುತ್ತೆ ಅನ್ನೋದಾದರೆ ಇಷ್ಟು ಸಂಕಷ್ಟಿಗಳನ್ನು ನಾವು ಮಾಡ್ತೀವಿ ಅಂತ ಮಾಡ್ಕೊಳ್ಳಿ. 21 ಏನೇ ಒಂದು ಸಂಖ್ಯೆಯಲ್ಲಿ ನೀವು ಮಾಡಬೇಕು ಅಂದ್ರೂ 21 ಅನ್ನುವ ಸಂಖ್ಯೆ ಗಣಪತಿಗೆ ತುಂಬ ಪ್ರೀತಿಕರ. ಮುಡುಪನ್ನು ಕಟ್ಟುವ ವಿಧಾನಗಳು ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಯಾರಿಗೆ ಕೋರಿಕೆಗಳು ಜಾಸ್ತಿ ಇರುತ್ತೆ, ಆ ಕೋರಿಕೆಗಳು ತುಂಬ ವರ್ಷಗಳಿಂದ ಕಾಡ್ತಾ ಇದೆ, ನಮ್ಮ ಕೈಗೆ ಸಿಕ್ಕಿದ ಹಾಗೆ ಇರುತ್ತೆ, ಮತ್ತೆ ಮಾಯ ಆಗುತ್ತೆ ಅಂತ ಡಿಸಪಾಯಿಂಟ್ ಆಗ್ತೀವಿ ನೋಡಿ. ಅಂಥವರು ಮುಡುಪನ್ನು ಕಟ್ಟಿ ಹಾಗೂ ಈ ವಿಧಾನದಲ್ಲಿ ಫಾಲೋ ಮಾಡಿ, ಬಹಳ ಬೇಗ ನಿಮಗೆ ನಿಮ್ಮ ಕೈಗೆ ಬರುವಂಥದ್ದು. ತುಂಬ ಚೆನ್ನಾಗಿ ಎಷ್ಟೋ ಜನ ಅಕ್ಕ ನಾವು ಹಾಸ್ಟ್ಲಲ್ಲಿ ಇದ್ದೀವಿ, ಓದಬೇಕು ಅಂದರೆ ನಮಗೆ ಫಸ್ಟ್ ರ್ಯಾಂಕಲ್ಲಿ ಬರಬೇಕು, ಈ ರೀತಿ ಎಲ್ಲ ನೀವು ಹೇಳ್ತಾ ಇರ್ತೀರಲ್ವಾ. ಚತುರ್ಥಿ ದಿನಗಳಲ್ಲಿ ಆ ತಂದೆಯನ್ನು ಪೂಜಿಸಿ ಗರಿಕೆಯನ್ನು ಇಟ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು 5-5 ರೂಪಾಯಿ ಕಾಯಿನು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡಾದಮೇಲೆ ಸಂಜೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ಕುಂಕುಮ ಮಿಕ್ಸ್ ಮಾಡಿ ಅದಕ್ಕೆ ನೀವು ಏನಾದರೂ ನೀರಾದರೂ ಮಿಕ್ಸ್ ಮಾಡಬಹುದು. ಒಂಥರ ಪೇಸ್ಟ್ ಥರ ಮಾಡಿಕೊಂಡಿದ್ದೆ. 5-5 ರೂಪಾಯಿಂದು 3 ಕಾಯಿನ್ಸನ್ನು ಸೇಮ್ ಒಂದೇ ಥರ ಇರುವಂಥದ್ದನ್ನು ಹಾಕ್ಕೊಳ್ಳಿ. ಹಾಕಿಬಿಟ್ಟು ಅದಕ್ಕೆ ಅದರೊಳಗಡೆ ಕುಂಕುಮ ಕಲಿಸ್ಬೇಕಾದ್ರೆ ನೀವು ಕರ್ಪೂರ ಇದ್ದರೆ ಸ್ವಲ್ಪ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟಿದ್ದೆ. ಅದನ್ನು ಸ್ವಲ್ಪ ಸಮಯದವರೆಗೂ ಆ ಒಂದು ಬಟ್ಲಲ್ಲೇ ಇಟ್ಬಿಡಿ. ಅದಾದಮೇಲೆ ನೀವೇನು ಮಾಡಬೇಕು ಅಂದರೆ, ಎಕ್ಕದ ಹೂವು ಬರುತ್ತಲ್ವ, ಅದು ನೀವು ಒಂದು 5 ಹೂವುಗಳನ್ನು ಅದರಲ್ಲಿ ಹಾಕ್ಬಿಟ್ಟು ಹಳದಿ ಬಟ್ಟೆಯನ್ನು ತಗೊಳ್ಬೇಕಾಗುತ್ತೆ. ಹಳದಿ ಬಟ್ಟೆಯಲ್ಲಿ ಈ ಒಂದು ಕುಂಕುಮ ಪೇಸ್ಟ್ ಮಾಡಿ ಅದರೊಳಗಡೆ ಕಾಯಿನ್ಸ್ ಹಾಕಿರ್ತೀವಲ್ವ, ಆ ಕಾಯಿನ್ಸನ್ನು ನೀವು ತೆಗೆದು ಆ ಒಂದು ಬಟ್ಟೆ ಮೇಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಎಕ್ಕದ ಹೂವುಗಳನ್ನು ಇದರೊಳಗಡೆ ಇಡಬೇಕು. ಇಟ್ಬಿಟ್ಟು ಒಂದು ಮೂಟೆ ಥರ ಕಟ್ಟಿ ಆ ಗಂಟನ್ನು ಕಟ್ಟಿಬಿಟ್ಟು ಗಣಪತಿ ಫೋಟೋ ಮುಂದೆ ಇಡಿ. ಆ ತಂದೆಯ ಪಾದದ ಮುಂದೆ ಇಟ್ಬಿಟ್ಟು ನಿಮ್ಮ ಕೋರಿಕೆಗಳನ್ನ ಕೇಳ್ಕೊಳ್ಳಿ ಅಥವಾ ನಿಮ್ಮ ಸಮಸ್ಯೆಗಳನ್ನು ಕೇಳ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಹಣಕಾಸಿನ ಸಮಸ್ಯೆ ಅನ್ನೋದೇ ಕಾಡ್ತಾ ಇರುತ್ತೆ. ಯಾವ ರೀತಿಯಲ್ಲಿ ನಿಮಗೆ ಆ ಹಣಕಾಸಿನ ಸಮಸ್ಯೆ ಅಂದರೆ, ನೀವು ಲೋನ್ಗೆ ಅಪ್ಲೈ ಮಾಡಿದರೆ ಲೋನಿಂದ ನಿಮಗೆ ಅದು ಸಕ್ಸಸ್ ಆಗ್ತಾ ಇಲ್ಲ. ನಾವು ಬ್ಯಾಂಕಲ್ಲಿ ತಗೊಂಡಿರಬಹುದು ಅಥವಾ ಪ್ರೈವೇಟಲ್ಲಿ ಎಲ್ಲೋ ತಗೊಂಡಿರಬಹುದು, ಏನೋ ಒಂದು ರೂಪದಲ್ಲಿ ನಮಗೆ ಆ ದುಡ್ಡು ಬರ್ತಾ ಇಲ್ಲ ಅಂತ ಹೇಳುವಂಥವರು ಈ ರೀತಿಯ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಧನಾಕರ್ಷಣೆ ಅನ್ನೋದು ಆಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ ಸ್ನೇಹಿತರೆ. ಧನಚಕ್ರ ಅಂತ ಹೇಳ್ತೀವಲ್ವ, ಅದು ನಮಗೆ ಬಿಡುಗಡೆ ಆಗುವಂಥದ್ದು. ಆಗ ನಾವು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಆಶ್ಚರ್ಯ ಪಡುವ ಒಂದು ವಿಧಾನದಲ್ಲೇ ಕೆಲಸದಲ್ಲಾಗಿರಬಹುದು ಅಥವಾ ಬಿಸ್ನೆಸ್ಸಲ್ಲಾಗಿರಬಹುದು, ಬೇರೆ ರೀತಿಯಲ್ಲೂ ಕೂಡ ನಾವು ಏನೋ ಒಂದು ಮಾಡ್ತಾಯಿದ್ದೀವಿ, ಅದರಿಂದ ಒಂದು ನಾಲ್ಕಾರು ಕಾಸು ನಮ್ಮ ಕೈಗೆ ಬರುವಂಥದ್ದಾಗ್ತಾ ಇದೆ ಅಂತ ಹೇಳಿದ್ರೆ ನಮ್ಗೆ ಇನ್ನಷ್ಟು ಪ್ರೋತ್ಸಾಹ ಸಿಗುತ್ತೆ, ಅಂದರೆ ನಾವು ಮಾಡಬೇಕು ಅಂತಂದ್ಬಿಟ್ಟು. ಆ ಥರ ನೀವು ಇದನ್ನು ಮಾಡಿದಾಗ ಕೇಳ್ಕೊಳ್ಳಿ. ಸುಮಾರು ಜನಕ್ಕೆ ನಾವು ತುಂಬ ಕಷ್ಟದಲ್ಲಿದ್ದೀವಿ, ಅದನ್ನು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ಯಾರೋ ಬಂದು ಅಡೆತಡೆ ಮಾಡ್ತಾಯಿದ್ದಾರೆ, ಅಕ್ಕಪಕ್ಕದಲ್ಲಿ ಕಿರಿಕಿರಿ ಮಾಡ್ತಾರೆ, ಸಂಬಂಧಿಕರು ಕಿರಿಕಿರಿ ಮಾಡ್ತಾಯಿದ್ದಾರೆ. ನೀವು ನೋಡಬಹುದು, ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ 108 ವಿಘ್ನಗಳು ಬರ್ತಾ ಇರುತ್ತೆ. ಹಾಗೆಲ್ಲ ಸ್ವಾಮಿಯನ್ನು ನೀವು ಆರಾಧನೆ ಮಾಡಿ. ಸಂಕಷ್ಟಿ ದಿನ ಮಾತ್ರ ಈ ಪೂಜೆಗಳನ್ನು ಮಾಡಿಕೊಂಡಾಗ ಆ ತಂದೆಗೆ ಪಂಚಾಮೃತ ಅಭಿಷೇಕ ಮಾಡಿ ಪೂಜೆಯನ್ನು ಮಾಡಿ, ಅಥವಾ ನೀವು ದೇವಸ್ಥಾನಕ್ಕೆ ಏನಾದರೂ ಹೋದರೆ ಅಕ್ಕಿ, ಬೆಲ್ಲ, ಹೆಸರು ಕಾಳಿನ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಹಳ ಬೇಗ ನಮಗೆ ರಿಸಲ್ಟ್ ಕೊಡುವಂಥದ್ದು, ಅಷ್ಟು ಶಕ್ತಿಯುತವಾಗಿರುತ್ತೆ. ನೀವು ಅಂದ್ಕೊಳ್ಬಹುದು, ಈ ವಸ್ತುಗಳನ್ನು ನಾವು ದೇವಸ್ಥಾನಕ್ಕೆ ಕೊಟ್ಟಾಗ ನಮಗೆ ನಮ್ಮ ಕೋರಿಕೆಗಳು ನೆರವೇರಿದೆ ಅಂತ ಎಷ್ಟೋ ಜನ ಕೂಡ ಕಮೆಂಟಲ್ಲಿ ತಿಳಿಸಿರುವಂಥದ್ದು. ಅದಕ್ಕೆ ಸಾಧ್ಯವಾದರೆ ನೀವು ಈ ಪರಿಹಾರವನ್ನು ತಪ್ಪದೇ ಮಾಡಿಕೊಳ್ಳಿ. ದೇವಸ್ಥಾನಕ್ಕೆ ಏನಾದರೂ ಹೋಗ್ತಾ ಇದ್ದರೆ ನಿಮ್ಮ ಶಕ್ತಿಯ ಅನುಸಾರ ಕೊಟ್ಬಿಟ್ಟು ಬರಬಹುದು, ಅಥವಾ ಇಲ್ಲ ಅಂದರೆ 21 ರೂಪಾಯಿ ನೀವು ಉಂಡಿಗೆ ಹಾಕಿಬಿಟ್ಟು ಬನ್ನಿ ಹೇಳಿಬಿಟ್ಟು. ಏನು ಮಾಡೋದಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಈ ರೀತಿಯ ದಿನಗಳಲ್ಲಿ ನಿಮ್ಮ ಕೊಲೀಗ್ಸ್ ಆಗಿರಬಹುದು, ಕೆಲಸದ ಜಾಗದಲ್ಲಿ, ಅಥವಾ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು, ಯಾವುದೋ ಒಂದು ಪಕ್ಷಿ ಪ್ರಾಣಿ ಏನೇ ಆಗಿರಬಹುದು, ಅವುಗಳಿಗೆ ಈ ದಿನ ಸಂತೋಷ ಪಡಿಸಿದ್ರೆ, ಯಾಕಂದರೆ ಸಂತೋಷ ಪಡಿಸೋದು ಅನ್ನೋದು ಗಣಪತಿ ಸ್ವಾಮಿಗೆ ತುಂಬ ಪ್ರೀತಿಕರ, ಸುಖಕಾರಕ ಅಂತ ಹೇಳ್ತೀವಲ್ವ, ಆ ಥರ. ಅದಕ್ಕೆ ಅದೊಂದು ಮಾಡಿದ್ರೂ ಕೂಡ ನಮ್ಮ ಕೋರಿಕೆಗಳು ನೆರವೇರುವಂಥದ್ದು. ನಾವು ಯಾವುದೇ ಒಂದು ರೀತಿಯಲ್ಲೂ ಪೂಜೆಗಳು ಮಾಡ್ಕೊಳ್ದೆ, ಸಂಕಲ್ಪಗಳು ಮಾಡ್ಕೊಳ್ದೆ, ಅಥವಾ ದೇವಸ್ಥಾನಕ್ಕೂ ಹೋಗೋಕ್ಕಾಗದೇ ಇದ್ದರೂ ಕೂಡ ಕನಿಷ್ಠ ಪಕ್ಷ ಈ ಸಣ್ಣ ಒಂದು ಬದಲಾವಣೆ ಮಾಡಿಕೊಂಡಾಗ, ಈ ರೀತಿಯ ಪರಿಹಾರವನ್ನು ಮಾಡಿಕೊಂಡಾಗ ನಾವು ಏನು ಅಂದ್ಕೊಂಡಿರ್ತೀವೋ ಆ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ. ಈ ಗಂಟನ್ನು ನೀವು ಕಟ್ಟಿಬಿಟ್ಟಿದ್ದೆ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಆಮೇಲೆ ನೀವು ನಿಮ್ಮ ಬೀರ್ವನಲ್ಲಿ ಇಟ್ಕೊಳ್ಳಿ. ದುಡ್ಡು ಬೀರ್ವನಲ್ಲಲ್ವಾ ಜೋಪಾನ ಮಾಡೋದು, ಆ ದುಡ್ಡು ನಮಗೆ ಬರ್ತಾನೇ ಇರುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತು ಬೇರೆ ನೆಕ್ಸ್ಟ್ ಸಂಕಷ್ಟಿಗೆ ನೀವು ಆ ಉಂಡಿಗೆ ಆ ಕಾಸನ್ನು ಹಾಕಿಬಿಡಿ. ಆ ಬಟ್ಟೆ, ಆ ಎಕ್ಕದ ಹೂವು ಎರಡನ್ನು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ಮತ್ತು ನೀವು ನೆಕ್ಸ್ಟು ಬರುವ ಚತುರ್ಥಿಗೆ ಈ ಪರಿಹಾರವನ್ನು ಮಾಡಿಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆ ರಿಸಲ್ಟು ಅನ್ನೋದು ಒಂದೇ ಚತುರ್ಥಿಯಲ್ಲೇ ಗೊತ್ತಾಗ್ಬಿಡುತ್ತೆ. ಬದಲಾವಣೆ ಆಗ್ತಾ ಇದೆ ಅಂದರೆ ಕಂಟಿನ್ಯೂ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.